ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So background ನೋಡಿ ಗಾಬ್ರಿ ಅದ, ಒಂದು ಸ್ವಲ್ಪ ಒಂದು ಸ್ವಲ್ಪ ಅಡಚಣೆ ಐತಿ. ಸೊ ಅದಕ್ಕೆ ಅಡಚಣೆಗೆ ಕಾರಣ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಇವತ್ತು India versus England first test day three review. So day three ಎಷ್ಟು ಮಜಾ ಆಯ್ತಂದ್ರೆ ಅಷ್ಟು ಮಜಾನೇ ಇತ್ತು. ಇದಕ್ಕಾರ ಫಸ್ಟ್ ನಮ್ಮ ಇಂಡಿಯಾ ಬಾಲಿಂಗ್ ಇತ್ತಲ್ಲ, ಬಾಲಿಂಗ್ ಒಳಗೂ ಮಜಾ ಆಯಿತು. ಫಸ್ಟ್ ನೆಕ್ಸ್ಟ್ ಬ್ಯಾಟಿಂಗ್ ಅಂತೂ ಕೇಳಬೇಡ್ರಿ, ಅಷ್ಟು ಕೆಟ್ಟ ಮಜಾ ಆಯಿತು. ಸೊ ನಾ ಏನು ಅನ್ಕೊಂಡಿದ್ದೆ, ಬಾಲಿಂಗ್ ಒಳಗೆ ನಮ್ಮ ಬುಮ್ರಾ ಅಂದ್ಬಿಟ್ರೆ ಯಾರು ಎಫೆಕ್ಟಿವ್ ಇಲ್ಲ, ನಾ ಪೂರಾ ಉಗಿದು ಹಾಕ್ಬಿಟ್ಟಿದ್ದೆ. ಇವತ್ತಿನ ಡೇ ಟು ರಿವ್ಯೂ ವಿಡಿಯೋದಾಗ ಬೈದು ಬಿಟ್ಟಿದ್ದೆ, ಬುಮ್ರಾ ಅಂದ್ಬಿಟ್ರೆ ಯಾರು ವಿಕೆಟ್ ತಗೊಳಲ್ಲ, ವಿಕೆಟ್ ಯಾರಿಗೂ ತೆಗ್ಯಾಕ ಬರಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ಇವತ್ತು ಪ್ರೂವ್ ಮಾಡಿದ್ರು ನಮ್ಮ ಇಂಡಿಯಾ ಬೌಲರ್ಸ್ಗಳು, ಬುಮ್ರಾ ಅಟ್ಟ ಅಲ್ಲ ಗುರು, ನನಗೂ ವಿಕೆಟ್ ತೆಗಿಲಾಕ ಬರ್ತೈತೆ, ಒಬ್ಬೊಬ್ರು ಒಬ್ಬೊಬ್ಬರು ಪ್ರೂವ್ ಮಾಡಿದ್ರು. ನಮ್ಮ ಪ್ರಸಿದ್ಧ ಕೃಷ್ಣ ಅವರಾಯ್ತು, ಮತ್ತು ಸಿರಾಜ್ ಅವರಾಯ್ತು, ಮತ್ತು ನಮ್ಮ ಶಾರ್ದುಲ್ ಠಾಕೂರ್ ಎಲ್ಲ ಅಂದ್ರೆ ಎಲ್ಲರೂ ವಿಕೆಟ್ ತಗೋ, ಜಡೇಜಾ ಅವ್ರ ಒಬ್ಬರನ್ನ ಬಿಟ್ಟು ಜಡೇಜಾ ಅವ್ರ ಒಬ್ಬರನ್ನ ಬಿಟ್ರೆ ಏನು ಬೌಲರ್ಗಳಿದ್ರೆ ಎಲ್ಲರಂದ್ರೆ ಎಲ್ಲರೂ ವಿಕೆಟ್ ತೆಗೆದ್ರು. ಸೊ ಜಡೇಜಾ ಅವರ ಒಂದು ಸ್ವಲ್ಪ ಎಕನಾಮಿಕಲ್ ಬೌಲಿಂಗ್ ಮಾಡ್ತಾರೆ ಟೆಸ್ಟ್ನಾಗ ಜಡೇಜಾ ಅವರು ವಿಕೆಟ್ ತಗೊಳ್ಳೋ ಇದು ಸ್ವಲ್ಪ ಹೇಳ್ಬೇಕಾದ್ರೆ. ಇನ್ನೊಂದು ಇವತ್ತಿನ ಮೇನ್ ಹೆಡ್ಲೈನ್ಸ್ ಅಂದ್ರೆ ನಾ ಹೇಳ ಬುಮ್ರಾ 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 ಅಂತ ಹೇಳಿಲ್ಲ, ನಮ್ಮ ಇಂಡಿಯಾಕ್ಕೆ ಮೇನ್ ಅಸ್ತ್ರನ ಬುಮ್ರಾ ಅಸ್ತ್ರ. ಇದಕ್ಕಾರ ಇವತ್ತು ಫೈವ್ ಫಾರ್ ತೆಗೆದ್ರು, ಫೈವ್ ಫಾರ್ ಇಂಗ್ಲೆಂಡ್ದವ್ರ ವಿರುದ್ಧ ಫೈವ್ ಫಾರ್ ತೆಗೆದ್ರೆ ಅದನ್ನೂ ಅಲ್ಲ, ಅದು ಇಂಗ್ಲೆಂಡ್ದವ್ರು ಎಂಥ ಬ್ಯಾಟಿಂಗ್ ಲೈನಪ್ಪು, ಇಂಗ್ಲೆಂಡ್ದವ್ರ ಬ್ಯಾಟಿಂಗ್ ಲೈನಪ್ ಇಟ್ಕೊಂಡು ದೊಡ್ಡ ವೆರಿ ಎಕ್ಸ್ಪೀರಿಯನ್ಸ್ಡ್ ಬ್ಯಾಟಿಂಗ್ ಲೈನಪ್ ಅಂತ ಹೇಳ್ಬೇಕು, ಡೇಂಜರಸ್ ಬ್ಯಾಟಿಂಗ್ ಲೈನಪ್. ಅದ್ರ ಈ ಬ್ರೂಕ್ ಅಣ್ಣ ಯಪ್ಪ ಏನಾಗಿತ್ತು ಪುಣ್ಯಾತ್ಮ ಇವಂಗ, ನಾ ರೂಟ್ ಹೊಡಿತೇನೆ ಅಂದ್ರೆ ಬ್ರೂಕ್ ಉಲ್ಟಾ ಪಲ್ಟಾ ಆತಲ್ಲ, ನಾ ಬ್ರೂಕ್ ಹೊಡಿತೇನೆ ಅಂದ್ರೆ ರೂಟ್ ಹೊಡಿತೇನೆ, ಬ್ರೂಕ್ ಹೊಡೆದ್ರು ಬ್ರೂಕ್ ಹಂಡ್ರೆಡು. ಅದು ನಮ್ಮ ಸಿರಾಜ್ ಅವ್ರ ಬರೋಣ ಏನಾದ್ರು ಗೊತ್ತಿಲ್ಲ, ಅವ್ನು ಒಟ್ಟ ಬಂದ್ ಕೂಡ ಬರೋ ಸಿಕ್ಸ್ ಅಪ್ಪರ ಸಿಕ್ಸ್ ಅಪ್ಪರ. ಅದು ನಮ್ಮ ಸಿರಾಜ್ ಭಾಯ್ ಸುಮ್ ಬಿಡ್ತಾರ, ಮಾಡ ಅವ್ರ ಜೋಡಿ ಜಗಳ ತಗೋದು, what what ಜಗಳ ತಗೋದು. ನಮ್ಮ ಸಿರಾಜ್ ಭಾಯ್ ಸ್ಲೆಡ್ಸ್ ಬಾರಿ ಮಾಡ್ತಾರೆ ಒಟ್ಟಕರೆ ಅಷ್ಟು ಹೊಡ್ಸ್ಕೋತಾರ. ಸೊ ಅದ ಒಂದು ಬಂದೈತಿ. ಸೊ ಇವ್ರು ಸ್ವಲ್ಪ ಬಾಲಿಂಗ್ ಮೇಲೆ ಎಕ್ಸ್ಪ ಸೊ ಬಾಲಿಂಗ್ ಮೇಲೆ ಸ್ವಲ್ಪ ಹೆಚ್ಚ ಹೆಚ್ಚ ಗಮನ ಕೊಟ್ರೆ ಇದೇನಾಗಲ್ಲ. ಸೊ ಸ್ಲೆಡ್ಜ್ ಮಾಡ್ತಾರೆ. ನೆಕ್ಸ್ಟ್ ಓವರ್ ತಿರುವಾಡ ಎಟ್ಟ ಹದಿನಾಲ್ಕು ರನ್ ಬಿಡ್ಸೋತಾರೆ ನೆಕ್ಸ್ಟ್ ಓವರ್. ಇಲ್ಲಿ ನಮ್ಮ ಪ್ರಸಿದ್ಧ ಕೃಷ್ಣ ಅವ್ರ ಬಾಲಿಂಗ್ ಹೇಳ್ಬೇಕಾರ ಎಕ್ಸ್ಪ್ರೆಷನಲ್ ಅಂತ ಹೇಳ್ಬೇಕು. ಒಟ್ಟ ಇವ್ರ ಹೈಟ ಇವ್ರಿಗೆ ಅಡ್ವಾಂಟೇಜ. ಇದಕ್ಕೆ ಆಲಿ ಪೋಪ್ನ ಔಟ್ ಮಾಡಿದ ಹಂಗೆ ಮೇನ್ ಡೇಂಜರ್ಸ್ ಪ್ಲೇಯರ್ ಇದ್ರು ಆಲಿ ಪೋಪು. ಹಂಡ್ರೆಡ್ ರನ್ ಹೊಡೆದಿದ್ದ ಅಣ್ಣ, ಹಂಡ್ರೆಡ್ ರನ್ ಹೊಡೆದಿದ್ದ. ಇವ್ರು ಔಟ್ ತೆಗೆದು ಹೆಂಗೆ ನೋಟಿಗೆ ಔಟ್ ಸೈಡ್ ಆಫ್ ಸ್ಟಂಪ್ ball ತಿಳ್ಕೊಂಡ ಕಟ್ ಹೊಡ್ಲಕ್ ಹೋದ ಔಟ್ ಅದ. ಸೊ ಇಂಗ್ಲೆಂಡ್ದವರು ಈ ಹ್ಯಾರಿ ಬ್ರೂಕ್ ಔಟ್ ಆದ ಕೂಡಲೇ ಇನ್ಯಾರು ಇಲ್ಲ ಅನ್ಕೊಟ್ಟಿಗೆ ಬ್ರ್ಯಾಂಡನ್ ಕರ್ಸ್ ನಾ ಸ್ಟೋಕ್ಸ್ ಹೊಡಿತಾನ, ಸ್ಟೋಕ್ಸ್ ಏನ ಆಡ್ಲಿಲ್ಲ. ಬ್ರ್ಯಾಂಡನ್ ಕರ್ಸು ಬಂದ್ ಕೂಡಲೇ ಒಟ್ಟ ಬಾಲ್ ಟು ಬಾಲ್ ಒಳ್ಳೆ O D I match T twenty match ಆಡ ಏನ್ ಹೊಡ್ಲತ್ತಾರ ಅಂದ್ರೆ ಲಾಸ್ಟಿಗೆ ಓಕ್ಸ ಮತ್ತು ಈ ಬ್ರ್ಯಾಂಡನ್ ಕರ್ಸ್ ಸೇರ್ ಬಡ್ದ ಬಿಡ್ಲತ್ತಾರ. ಇವ್ರು ವಿಕೆಟ್ ತೆಗೆದು ಹೆಂಗ್ ನೋಟಿಗೆ ನಮ್ಮ ಜಸ್ತಿ ಬಾಯ್ ಬಂದ್ ಸೀದಾ ನಡೀಲೇ ಎಲ್ಲೇ ಬಂದೀನಿ ಅಂತ ಹೇಳಿ ಸ್ಟಂಪ್ ತೆಗೆದು ಮನೆ ಕಳಿಸಿಬಿಟ್ಟ, ಮತ್ತೆ ಕಳಿಸಿಬಿಟ್ರು. ಸೊ ಇಂಗ್ಲೆಂಡ್ದವ್ರು ನಮ್ಮ ಎಟ್ಟ ಆರು ರನ್ ಹಿಂದೆ ಬಿದ್ರು ಅಂದ್ರೆ ಎರಡ್ನೂರ ಎಪ್ಪ ನಾಲ್ಕುನೂರ ಎಪ್ಪತ್ತೊಂದು ಹೊಡೆದ್ರಲ್ಲ. ಸೊ ಇವ್ರೇನೈತಿ ಎರಡ್ನೂರ ಎರಡ್ನೂರ ಎಪ್ಪತ್ತು ಅದು ಎರಡ್ನೂರ ಎಪ್ಪತ್ತಾರು ನಾಲ್ಕುನೂರ ಅರವತ್ತ ಆರು ಅರವತ್ತೇಳು ಸಮಥಿಂಗ್ ರನ್ ಹೊಡೆದಾರು ಈ ಇಂಗ್ಲೆಂಡ್ದವರು. ಅವಾಗ ಇನ್ನ ಆರು ರನ್ ನಮ್ಮವ್ರು ಲೀಡ್ ಇದ್ರು ಇಂಡಿಯಾದವರು. ಈ ಸದ್ಯಕ್ಕೀಗ ನಮ್ಮ ಇಂಡಿಯಾದವ್ರು ಆಡ್ಲತ್ತಾರ ಸದ್ಯಕ್ಕೆ. ಅದ್ರೊಳಗೆ ಏನೈತಿ, ನಮ್ಮ ಕೆ ಎಲ್ ರಾಹುಲ್ ಅವರು ಕ್ಲಾಸ್ ಅಂದ್ರೆ ಕ್ಲಾಸ್ ತೋರ್ಸ್ಲತ್ತಾರ ಒಟ್ಟ ಇಡೀ ಪೂರಾ ಮ್ಯಾಚ್ನಾಗ. ಹೇಳ್ಬೇಕ್ರೆ ಇವ್ರದ್ದು ಒಂಥರ ಪ್ಲೇಯರ್ ಆಫ್ the day ಯಾಕೆ ಪ್ಲೇಯರ್ ಆಫ್ the ಇಡೀ ಸೀರೀಸ್ ಕೊಡ್ಬೇಕು. ಅದು ಏನು ಕನ್ಸಿಸ್ಟೆನ್ಸಿ ಗೊತ್ತಿಲ್ಲ. ಹಿಂದಿನ ಕಾಲದಾಗ ರಾಹುಲ್ ದ್ರಾವಿಡ್ ಇದ್ರು, ಈಗ Rahul K L Rahul. So Rahul ಹೆಸರಂಗ ಏನೈತೆ ಮ್ಯಾಜಿಕ್ ಗೊತ್ತಿಲ್ಲ. ಯಾಕರೆ ಏನು ಕ್ಲಾಸಿಕಲ್ ಶಾಟು, ಏನು ಆಡೋದು, ಏನು ಸ್ಟ್ರೈಟ್ ಡ್ರೈವ, ಏನು ಕವರ್ ಡ್ರೈವ, ಯಪ್ಪ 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 ನೋಡ್ಲಕ್ಕ ಆಗ್ತದೆ. ಏನು ಅನ್ಕಂಡ್ ಸೂಪರ್ ಆಗಿ ಆಡ್ತಾರಂದ್ರೆ ನೋಡ್ಲಕ್ಕ ಎರಡು ಕಣ್ ಸಾಲದು. ಇನ್ನು ನಮ್ಮ ಜೈಸ್ವಾಲ್ ಅಣ್ಣ ಒಂದನೇ ಇನ್ನಿಂಗ್ಸ್ ಒಳಗೆ ನೂರ ಏಳು ಹೊಡೆದ್ರ, ಎರಡನೇ ಇನ್ನಿಂಗ್ಸ್ ಒಳಗೆ ಹೊಡ್ಲಕ್ ಹೋದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಆತು, ಒಂದ್ ಏಳು ರನ್ನಿಗೆ ಔಟ್ ಆದ್ರು. ಏನ ಸೆಕೆಂಡ್ ಅವ್ರ ಜೋಡಿ ಬರ್ತಾರ ಸಾಯಿ ಸುದರ್ಶನ್ ಭಾಳ ಅಂಜಿದ್ರು. ಇವ್ರು ನೋಡ್ರೆ ಗೊತ್ತಾತ್ ನನಗೆ, ಇವ್ರು ಭಾಳ ಅಂಜಿದ್ರು ಇಂಗ್ಲೆಂಡ್ ಹೆಂಗ್ ಆಡ್ಬೇಕು ಏನಿಲ್ಲ. ಮ್ಯಾಚಿಗಿಂತ ಮುಂಚೆ ಬಾಲ್ ನೋಡೋದು, ಬುಕ್ನಾಗ ಬರ್ಕೋದು ಭಾಳ ಮಾಡಿದ್ರು. ಸೊ ಅವರು ಒಂದ್ ಸ್ವಲ್ಪ ಪಾರ್ಟ್ನರ್ಶಿಪ್ ಚಲೋ ಕೊಟ್ರು ನಮ್ಮ ಕೆ ಎಲ್ ರಾಹುಲ್ ಅವ್ರ ಜೋಡಿ. ಫಿಫ್ಟಿ ಪ್ಲಸ್ ಪಾರ್ಟ್ನರ್ಶಿಪ್ ಕೊಟ್ರು. ಸೊ ಅದೊಂಥರ ನಮ್ಮ ಇಂಡಿಯಾಕ್ಕೆ ಒಂಥರ ಹಂಡ್ರೆಡ್ ನಿಯರ್ ಬರ್ಲಾಕ ಸ್ವಲ್ಪ ಹೆಲ್ಪ್ ಆತಂತ ಹೇಳ್ಬೇಕು. ಐವತ್ತು ಪಾರ್ಟ್ನರ್ಶಿಪ್ ದಾಟ್ತಿದ್ರು ಇಬ್ರು ಆಡಿದ್ದು. ನಾವ್ ಇವ್ರು ಒಂದ್ ಸ್ವಲ್ಪ ಆಡತ್ತ ಚಲೋ ಆಡತ್ತ ಸ್ಟೋಕ್ಸ್ನ ಬಲೆಗೆ ಬಿದ್ದಿರ್ತ ಹೇಳ್ಬೇಕು. ಆ ಸ್ಟೋಕ್ಸ್ ಬೇಕು ಬತ್ಲಿ ಇವ್ರು ಅಲ್ಲೇ ನಡ್ಸ್ಕೊಂಡು ಅಲ್ಲೇ ಆಡ್ತಾರ ಗೊತ್ತಿತ್ತು. ಸೊ ಅಲ್ಲೇ ಕ್ಯಾಚ್ ಆಗಿ ಔಟ್ ಹಾಕೋರು ಸಾಯಿ ಸುದರ್ಶನ್. ಅವ್ರದಾಗಿಂದ ನಮ್ ಬರ್ತಾರಲ್ಲ ನಮ್ಮ ನೆಕ್ಸ್ಟ್ ಫೋರ್ತ್ ನಂಬರ್ ಒಳಗೆ ನಮ್ಮ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಬಂದು ಕೂಡ ಒಂದನೇ ಬಾಲ ಸಿಕ್ಸ್ ಕ್ಲಿಯರ್ ಇಂಟೆಂಟ್ ತೋರಿಸ್ಬಿಟ್ಟಾನ. ನಾವು ಇಲ್ಲಿ ತಡೆದ ಆಡ್ಲಕ್ ಬಂದಿಲ್ಲ, ಹೊಡೆದ ಆಡ್ಲಕ್ ಬಂದಿವತ್ತೆ. ಸೊ ಈ ಟೆಸ್ಟ್ ಅಂತೂ ಮಜಾ ಇರ್ತೈತಿ. ಡೇ ತ್ರೀ ಅಂತೂ ಕೇಳ್ಬೇಡ್ರಿ, ಏನಿಲ್ಲ. ಡೇ ತ್ರೀದಾಗ ಒಂದೇ ಮತ್ತೆ ತಿರ್ ತಿರ್ಬ್ಯಾಟ್ ಹೊಡೀರಿ, ಟೆಸ್ಟ್ ಮ್ಯಾಚ್ ತಗೋರಿ, ಟೆಸ್ಟ್ ಮ್ಯಾಚ್ ಗೆಲ್ರಿ. ಸೊ ಇದೇ ಮಾತ್ರ ಇರ್ತೈತಿ. ಇವತ್ತು ಮೂರನೇ ಡೇ ಒಳಗೆ ನಾಯಿ ಹೊಡೆದಂಗೆ ಹೊಡಿತಾರೆ ಇವತ್ತಿನ ಮ್ಯಾಚ್ ಅಂತೂ ಪಕ್ಕ ಬರ್ತಿಟ್ಕೋರಿ. ಇಂಗ್ಲೆಂಡ್ ಬೌಲರ್ಸ್ಗಳಿಗೆ ಪಕ್ಕ ನಮ್ಮೂರು ಟಾರ್ಗೆಟ್ ಕಮ್ಮಿ ಅಂದ್ರೆ ಕೊಡ್ಬೇಕಂದ್ರೆ ಇವ್ರಿಗೆ ಆಡ್ಲಕ್ಕ ಮುನ್ನೂರು ಮುನ್ನೂರ ಐವತ್ತು ರನ್ ಕೊಟ್ರೆ ಒಂದ್ ಸ್ವಲ್ಪ ಬೆಸ್ಟ್ ಆಗಿರುತ್ತೆ ಗೆಲ್ಲಕದು. ಸೊ ನೋಡಿ ಏನ್ ಮಾಡ್ತಾರೆ ನಮ್ಮ ಇಂಡಿಯಾ ಟೀಮ್ ಅಂತೇಳಿ. ಹ್ಮ್ ಗೆಲ್ತಿರ್ಬೋದು ಈ ಟೆಸ್ಟ್. ಈ ಫೋರ್ತ್ ಡೇ ಒಳಗೆ ಎಷ್ಟು ಹೊಡಿತಾರೆ ನೋಡ್ಬೇಕು. ಎಷ್ಟು ಹೊಡಿತಾರೆ ನೀವು ವಿಡಿಯೋ ತಗೊಳಗೆ ಕಾಮೆಂಟ್ ಮಾಡಿರಿ. ಸೊ ನನ್ನ ಪ್ರಿಡಿಕ್ಷನ್ ಪ್ರಕಾರ ಡೇ ಫೈವ್ ಅನ್ನೋಟಿಗೆ ಒಂದು ಇನ್ನೂರು ಮುನ್ನೂರು ಹೊಡಿತಾರೋ. ಸೊ ಇಷ್ಟ ಆಯ್ತು ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಎಲ್ರಿಗೂ ನಮಸ್ಕಾರ.